ಎಲ್ಲ ರಾಜ್ಯದ ಉದ್ದಗಲಕ್ಕೂ ಜಿಲ್ಲೆಯ ಉದ್ದಗಲಕ್ಕೂ ಪ್ರಸ್ತುತ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರು ಅವರು ಒಂದ್ ಕಡೆ ಹೋರಾಟ ಮಾಡ್ತಾರೆ ಕನ್ನಡದ ವಿಚಾರದಲ್ಲಿ. ಒಬ್ಬೊಬ್ರು ಒಂದೊಂದು ಹೋರಾಟ, ನಮ್ಮ ಮಾಧ್ಯಮ ಸ್ನೇಹಿತರೇ ಒಂದು ಹೋರಾಟ. ಇಂಥ ಹೋರಾಟದಲ್ಲಿ ಕನ್ನಡಿಗರ ಕೈ ಜೋಡಿಸಿ ಎಲ್ಲ ಕುಂತಿರುವಂತ ನಮ್ಮ ನಗರಸಭೆ ಸದಸ್ಯರ ಆದಿಯಾಗಿ, ವೆಂಕಟಪ್ಪಣ್ಣರ ಆದಿಯಾಗಿ, ವಿಶೇಷವಾಗಿ ಬಡವರ ಮಕ್ಕಳು ಬೆಳಿಬೇಕಾಗಿ ಕಂಡ್ರಯ್ಯ ಸಿನಿಮಾದ ತಂಡದ ಎಲ್ಲ ನಮ್ಮ ಸ್ನೇಹಿತರು ವಿನೋದ್ ಗೊಬ್ರ ಅವರು ಇರ್ಬೋದು, ಸಾಗರ್ ಸುರ್ವೇಕರ್ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ನಮ್ಮ ಚಂದ್ರಪ್ರಭಾ ಸರ್ ಇರ್ಬೋದು, ಮತ್ತೆ ನಮ್ಮ ಕ್ಯಾಮ್ರಾಮನ್ ಇಲ್ಲೆಲ್ಲ ಇದ್ರು ಕಾಣಿಸ್ತಾ ಇಲ್ಲ ರೇಣುಕಾ ಸರ್ ಅವರು ಸಿನಿಮಾನ ಹೊರಗಡೆ ತಂದಿದ್ದಾರೆ. ವಿಶೇಷವಾಗಿ ಒಂದು ವ್ಯಕ್ತಿ ಬಗ್ಗೆ ಈ ಸ್ಟೇಜ್ ಅಲ್ಲಿ ನಾನು ಹೇಳಲೇಬೇಕು. ಮತ್ತೊಬ್ಬ ಸ್ನೇಹಿತರು ನಮ್ಮ ರವಿ ಸರ್ ಅಂತೇಳಿ ನಮ್ಗೆ ಮೂವತ್ತು ವರ್ಷದಿಂದ ನಮಗೆ ಸ್ನೇಹಿತರು, ಅವರು ಬಾಂಬೆಯಿಂದ ಬಂದಿದ್ದಾರೆ. ದಯವಿಟ್ಟು ಇಲ್ಲಿ ಬರ್ಬೇಕು ಸರ್ ವೇದಿಕೆ ಮೇಲೆ. ಅವರು ಎಂಬತ್ತೊಂದು ಸಿನಿಮಾ ಡೈರೆಕ್ಟರ್ ಮಾಡಿದ್ದಾರೆ, ಪ್ರೊಡ್ಯೂಸರ್ ಮಾಡಿದ್ದಾರೆ, ಕತೆ ಬರೀತಾರೆ, ಎಲ್ಲ ಎಲ್ಲ ಸಿನಿಮಾಗೆ ಏನೆಲ್ಲ ಬೇಕು ಅವರು ಮಾಡಿ ಇವತ್ತು ಒಂದು ಸಿನಿಮಾನ್ ಕೂಡ ಅವರು ನಮಗೋಸ್ಕರ ಎಲ್ಲ ಭಾಷೆಯಲ್ಲಿ ಪ್ರೀತಿಸ್ತೀವಿ ನಾವು, ಎಲ್ಲ ಭಾಷೆಯಲ್ಲಿ ಪ್ರೀತಿಸ್ತೀವಿ, ಆದ್ರೆ ಕನ್ನಡನ ಹೃದಯದಲ್ಲಿ ಇಟ್ಕೊಂತೀವಿ ನಮ್ಮ ತಾಯಿ ಅಂತೇಳಿ. ಎಲ್ಲ ಭಾಷೆಯಲ್ಲಿ ಪ್ರೀತಿಸೋಣ, ಕನ್ನಡ ನಮ್ಮ ತಾಯಿ ಹೃದಯದಲ್ಲಿ ಇಟ್ಕೊಬೇಕು, ಯಾವಾಗೂ ಪೂಜಿಸ್ಬೇಕು ಅಂತ ಒಂದು ಸಿನಿಮಾ ರೋಸ್ ಗಾರ್ಡನ್ ಅಂತೇಳಿ ಐದು ಭಾಷೆಯಲ್ಲಿ ಅವರು ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ಬಂಡವಾಳ ಎಷ್ಟು ಗೊತ್ತಾ? ಹನ್ನೆರಡು ಕೋಟಿ. ಹನ್ನೆರಡು ಕೋಟಿ ಹಾಕಿ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತೇಳಿ ವಿಶೇಷವಾಗಿ ಹೇಳ್ತಾರ. ಮತ್ತೆ ಆ ಸಿನಿಮಾ ನಾನು ಕನ್ನಡದಲ್ಲೇ ಮಾಡ್ಬೇಕು ಅಂತೇಳಿ, ಕನ್ನಡದಲ್ಲಿ ರಿಲೀಸ್ ಮಾಡಿಸ್ಬೇಕು ಅಂತೇಳಿ ಅವ್ರ ಹತ್ರ ಮಾತಾಡಿದಾಗ ಖಂಡಿತ ಆ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಮಾಡೋದಕ್ಕೆ ನಿಮ್ಗೆ ಅವಕಾಶ ಕೊಡ್ತೀವಿ, ನೀವು ಮಾಡಿ ಅಂತೇಳಿ ಹನ್ನೆರಡು ಕೋಟಿ ಸಿನಿಮಾನ ಕನ್ನಡದಲ್ಲಿ, ಬೇರೆ ಭಾಷೆಗಳಲ್ಲೆಲ್ಲ ಬೇರೆ ನೋಡ್ತಾರೆ, ನಮ್ಮ ಕನ್ನಡಿಗರಿಗೂ ತೋರಿಸ್ಬೇಕು. ರೋಸ್ ಗಾರ್ಡನ್ ಅಂದ್ರೆ ಕೆಂಪು ಗುಲಾಬಿಯ ತೋಟ ಅಂತೇಳಿ, ಆ ತೋಟದ ಸಿನಿಮಾನ ಕನ್ನಡದಲ್ಲಿ ನಾವು ರಿಲೀಸ್ ಮಾಡ್ಬೇಕು ಅಂತ ಹೇಳಿದಾಗ ಖಂಡಿತ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಸಿನಿಮಾನ ಕನ್ನಡದಲ್ಲಿ ನಾವು ನಿಮ್ಮ ಮುಂದೆ ತೋರಿಸ್ಕೊಡ್ತೀವಿ. ಆ ಪ್ರತಿ ಆ ಸಿನಿಮಾದ ಯಾವ ರೀತಿ ಅಂದ್ರೆ ನಮ್ಮ ಬಾರ್ಡರ್ ಅಲ್ಲಿ, ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಇದೆಯಲ್ಲ, ಬಾರ್ಡರ್ ಅಲ್ಲಿ ಕಾಶ್ಮೀರದಲ್ಲಿ ಏನ್ ನಲವತ್ತೈದು ದಿವಸ ಕಾಶ್ಮೀರದಲ್ಲಿ ಏನು ಯಾವ ರೀತಿ ಫುಲ್ಲು ಸೆಕ್ಯೂರಿಟಿ ಹೆಲಿಕಾಪ್ಟರ್ ಅಲ್ಲಿ ಮೇಲೆಯಿಂದ ಯಾರು ಹೊರಗಡೆಯಿಂದ ಟೆರರಿಸ್ಟ್ ಬರ್ತಾರೋ ಅಂತ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ನಲವತ್ತೈದು ದಿವಸ ಶೂಟಿಂಗ್ ಮಾಡಿ ತುಂಬಾ ಅದ್ಭುತವಾಗಿ ಬಂದಿದೆ. ಆ ಸಿನಿಮಾನ್ ಕೂಡ ನಿಮಗೆ ಕನ್ನಡದಲ್ಲಿ ನಾವು ಇದ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮ ಬಾಂಬೆ ಬಾಂಬೆಯಿಂದ ಬಂದಿರುವಂತ ಸ್ನೇಹಿತರು, ಕನ್ನಡದ ಪ್ರೀತಿ ಮನಸ್ಸಲ್ಲಿದೆ, ಭಾಷೆ ಹಲವು, ಪ್ರೀತಿ ಕನ್ನಡ ಅನ್ನೋದು ನಮ್ಮ ರವಿ ಸರ್ ಅಲ್ಲಿದೆ. ಅವರ ಪ್ರೋತ್ಸಾಹ ಕೂಡ ನನಗೆ ಕೊಡ್ತಾ ಬಂದ ನಾನು ಸಿನಿಮಾಗೆ ಬಂದಿದ್ದೀನಿ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಸ್ನೇಹಿತರು, ದಯವಿಟ್ಟು ಕೂತ್ಕೊಳ್ಳಿ ಸರ್. ಮತ್ತೊಮ್ಮೆ ಏನು ಕನ್ನಡ ಸೇನೆಯ ಪದಾಧಿಕಾರಿಗಳಿಂದ ಇವತ್ತು ಈ ಕಾರ್ಯಕ್ರಮ ಅದ್ದೂರಿ ಆಗ್ತದೆ. ರಸಸಂಜರಿ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಕುಂತ್ಕೊಬೇಕು, ವೇದಿಕೆ ಕಾರ್ಯಕ್ರಮ ಅಲ್ಲ ಇದು. ಇವತ್ತು ಕಾರ್ಯಕ್ರಮ ತುಂಬಾ ಸೊಗಸಾಗಿ ಮೂಡ್ ಬರ್ತಾ ಇದೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತೇಳಿ ಟ್ರೀಸರ್ ಹಾಡು, ಅಪ್ಪ ಅಂದ್ರೆ ಆಗಸ, ಕನ್ನಡ, ಸುಮಾರು ನಾಲ್ಕು ಹಾಡುಗಳನ್ನ ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ಆದಂತ ಮಂಜು ಕವಿ ಅವರು ಚಿತ್ರ ಕತೆ ಬರೆದು ಇವತ್ತು ಈ ಸಿನಿಮಾದಲ್ಲಿ ನಮ್ಗೆ ಈ ಸಿನಿಮಾ ಬರಂತ ಕೆಲಸ ಅವ್ರು ಮಾಡಿದ್ದಾರೆ. ಈ ಸಿನಿಮಾ ನೀವೆಲ್ಲ ಪ್ರೋತ್ಸಾಹಿಸಿ ಬೆಂತಟ್ಟಂತ ಕೆಲಸ ಆಗ್ಬೇಕು. ದುಡ್ಡು ಎಲ್ಲರ ಹತ್ರ ಇದೆ, ಆಸ್ತಿ ಎಲ್ಲರ ಹತ್ರ ಇದೆ, ಬಡವ್ರಿಗೆ ಮುಂದೆ ತರಂತ ಕೆಲಸ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಇವತ್ತು ಈ ವೇದಿಕೆ ಮುಖೇನ ಬಡವರು ಮಕ್ಕಳನ್ನ ಬಡವರು ಮಕ್ಕಳನ್ನ ಬಡವರು ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಬೆಳೆಸ್ಬೇಕು ಕಣ್ರಯ್ಯ ಅಂತ ಹೇಳಿ ವೇದಿಕೆ ಮುಖೇನ ನಿಮಗೆಲ್ಲನೂ ಹೊಂದಿಸಿ ಈ ಕಾರ್ಯಕ್ರಮದಲ್ಲಿ.
ಮುಖಂಡರ ಎಲ್ಲ ಮುಖಂಡರ ಪರವಾಗಿ ಒಂದು ನೆನಪಿನ ಕಾಣಿಕೆಯನ್ನು ನೀಡೋದ್ರ ಮೂಲಕ ಸನ್ಮಾನವನ್ನು ನೀಡಲಾಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ನಮ್ಮ ಸಿ ಎಂ ಶ್ರೀನಾಥಣ್ಣ, ಮಂಜಣ್ಣ, ಮತ್ತೆ ನಮ್ಮ ಮಂಜು ಕವಿಯವರು, ಅದೇ ರೀತಿ ನಮ್ಮ ವೆಂಕಟಪ್ಪನವರು, ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ವಿ. ಎಲ್ಲ ಒಂದ್ಸಲ ಜೋರ.